ಬಣ್ಣಗಳ ಹಬ್ಬವಾದ ಹೋಳಿಯನ್ನು ನಿನ್ನೆ ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇಶದ ವಿವಿಧ ಭಾಗಗಳಲ್ಲಿ ಈ ಹಬ್ಬಕ್ಕೆ ಸಂಬಂಧಿಸಿದಂತೆ ವಿಭಿನ್ನ ಸಂಪ್ರದಾಯಗಳಿವೆ. ಅವುಗಳಲ್ಲಿ ಡೋಲಾ ಪೂರ್ಣಿಮಾ ಕೂಡ ಒಂದು. ಒರಿಸ್ಸಾವು ಡೋಲಾ ಪೂರ್ಣಿಮಾವನ್ನು ಆಚರಿಸುತ್ತದೆ. ಇದನ್ನು ರಾಧೆ ಮತ್ತು ಭಗವಾನ್ ಕೃಷ್ಣನ ಆರು ದಿನಗಳ ಉಯ್ಯಾಲೆ ಉತ್ಸವದ ಕೊನೆಯಲ್ಲಿ ಆಚರಿಸಲಾಗುತ್ತದೆ. ನಿನ್ನೆ Holi ಹಬ್ಬದ ಶುಭ ಸಂದರ್ಭದಲ್ಲಿ ರಾಷ್ಟ್ರದಾದ್ಯಂತದ ಭಕ್ತರು ಜಗನ್ನಾಥ ದೇವಾಲಯದಲ್ಲಿ ನೆರೆದಿದ್ದರು. ಡೋಲಾ ಪೂರ್ಣಿಮಾ ಡೋಲಾ ಜಾತ್ರೆ ಎಂದು ಕರೆಯಲ್ಪಡುತ್ತದೆ. ಇದು ಭಕ್ತರು ಶ್ರೀಕೃಷ್ಣನ ಪಲ್ಲಕ್ಕಿಯನ್ನು ಹೊರುವ ಮೆರವಣಿಗೆಯಾಗಿದೆ. ಮೆರವಣಿಗೆ ಹೊರಡುವಾಗ ನಗರದ ಪ್ರತಿಯೊಂದು ಭಾಗದಲ್ಲೂ ಭಕ್ತರು ಪರಸ್ಪರ ಗುಲಾಲ್ ಹಚ್ಚಿಕೊಂಡು ಸಂಭ್ರಮಿಸುತ್ತಾರೆ.